ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಪೇಪರ್ ಮೇಲೆ ಈ ಮ್ಯಾಜಿಕ್ ನಂಬರ್ ಬರೆದು ದಿಂಬಿನ ಕೆಳಗಡೆ ಇಟ್ಟು ನೋಡಿ, ಎಂಥವರನ್ನು ಕೂಡ ಕುಡಿತದ ಚಟದಿಂದ ಬಿಡಿಸಬಹುದು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಲ್ಲದೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ಜೀತ್ ಮೀಡಿಯಾದಲ್ಲಿ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ವ್ಯಕ್ತಿ ಕುಡಿತದ ಚಟಕ್ಕೆ ದಾಸರಾಗೋದಕ್ಕೆ ಮುಖ್ಯವಾಗಿ ಗ್ರಹಗಳ ವೈಬ್ರೇಷನ್ ಕಾರಣವಾಗುತ್ತೆ. ಅಂದ್ರೆ ಚಂದ್ರ ಮತ್ತು ರಾಹು ಜೊತೆಯಾದಾಗ, ಚಂದ್ರ ಮತ್ತು ಶನಿ ಜೊತೆಯಾದಾಗ, ಚಂದ್ರ ಮತ್ತು ಕೇತು ಜೊತೆಯಾದಾಗ ಮನಸ್ಸು ಚಂಚಲವಾಗುತ್ತೆ. ರಾಹು ಕೇತು ಈ ಗ್ರಹಗಳೆಲ್ಲ ಮನಸ್ಸನ್ನ ಚಂಚಲಗೊಳಿಸುವ ಕೆಲಸವನ್ನ ಮಾಡುತ್ತೆ. ಜಾತಕದಲ್ಲಿ ಈ ಗ್ರಹಗಳು ಜೊತೆಯಾದಾಗ ಅದರಿಂದಲೇ ಮನುಷ್ಯ ದುರಭ್ಯಾಸಗಳಿಗೆ ದಾಸನಾಗ್ತಾನೆ. ನಿಮ್ಮ ಪ್ರೀತಿ ಪಾತ್ರರು ಇಂಥ ಚಟಗಳಿಗೆ ದಾಸರಾಗಿದ್ರೆ ಆ ದುರಭ್ಯಾಸವನ್ನ ಬಿಡಿಸೋ ಉಪಾಯವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆದ್ರೆ ನೀವು ಈ ಉಪಾಯವನ್ನ ಒಂದು ಸಲ ಮಾಡಿ ಅಯ್ಯೋ ರಿಸಲ್ಟ್ ಸಿಗ್ತಿಲ್ಲ ಅಂತ ಕೂತ್ರೆ ಅದು ತಪ್ಪಾಗುತ್ತೆ. ಜಾತಕದಲ್ಲಿ ಗ್ರಹಗಳನ್ನ ಸರಿ ಮಾಡಬೇಕು ಅಂತಂದ್ರೆ ಅದಕ್ಕೆ ತುಂಬಾನೇ ಸಮಯ ಹಿಡಿಯುತ್ತೆ. ಹಾಗಾಗಿ ಆ ಉಪಾಯವನ್ನ ನಿರಂತರವಾಗಿ ಮಾಡ್ತಾನೆ ಇರಬೇಕು. ರಿಸಲ್ಟ್ ಸಿಕ್ಕಿದ ಬಳಿಕನೂ ಇದನ್ನ ಕಂಟಿನ್ಯೂ ಮಾಡಬೇಕು. ಯಾಕೆ ಅಂತಂದ್ರೆ ಒಂದ್ ವೇಳೆ ನೀವು ಈ ಕ್ರಿಯೆಯನ್ನ ಅರ್ಧದಲ್ಲೇ ಬಿಟ್ರೆ ಅವರು ಮತ್ತೆ ಕುಡಿತದ ದಾಸರಾಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನ ನಿರಂತರವಾಗಿ ಅಭ್ಯಾಸ ಮಾಡಬೇಕು. ಕುಡಿತದ ಚಟ ಅನ್ನೋದು ಇಡೀ ಸಮಾಜವನ್ನೇ ಹಾಳು ಮಾಡುವಂತಹ ಒಂದು ದುರಭ್ಯಾಸವಾಗಿದೆ. ಮನೆಯಲ್ಲಿ ಒಬ್ರು ಕುಡಿಯೋರಿದ್ರೆ ಸಾಕು, ಆ ಮನೆಯ ನೆಮ್ಮದಿಯೇ ಹಾಳಾಗುತ್ತೆ. ಮನೆಯಲ್ಲಿ ಜಗಳ, ಅಶಾಂತಿ ತಾಂಡವವಾಡುತ್ತೆ. ಅದಕ್ಕಾಗಿ ಹೆಚ್ಚಿನ ಜನ, ಅದರಲ್ಲೂ ತಾಯಂದಿರು, ಹೆಂಡತಿಯರು ತಮ್ಮ ಮಗ, ತಮ್ಮ ಗಂಡ ಈ ಕುಡಿತದಿಂದ ಹೊರಬರಬೇಕು ಅಂತ ಏನೇನೋ ವಿಧಾನಗಳನ್ನ ಟ್ರೈ ಮಾಡ್ತಾರೆ. ಮದ್ಯವ್ಯಸನ ಶಿಬಿರಕ್ಕೂ ಸೇರಿಸ್ತಾರೆ. ಆದ್ರೆ ಕೆಲವೊಮ್ಮೆ ಆ ಚಟವನ್ನ ಬಿಡಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ.
ಇನ್ನು ಕೆಲವೊಮ್ಮೆ ಕುಡಿಯುವ ಅಭ್ಯಾಸ ಇರೋರು ತಾವಾಗಿಯೇ ಈ ಅಭ್ಯಾಸದಿಂದ ದೂರ ಹೋಗಬೇಕು ಅಂತ ಬಯಸಿದ್ರೂ ಕೂಡ ದೂರ ಹೋಗೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸಾಕಷ್ಟು ಪ್ರಯತ್ನಗಳ ನಂತರವೂ ಮತ್ತೆ ಕುಡಿತದ ಕಡೆಗೆ ಸೆಳೆತ ಉಂಟಾಗುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ಈ ಉಪಾಯವನ್ನ ಮಾಡಬೇಕು. 1 1 7 2 3 9, 1 1 7 2 3 4, 1 1 7 2 4 9, 1 1 7 2 4 0, 1 1 7 2 3 8, 1 1 7 2 3 6, 1 1 7 2 3 5, 1 1 7 2 4 2, 1 1 7 2 3 7. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಇದೇ ರೀತಿ ಟೇಬಲ್ ಮತ್ತು ಸಂಖ್ಯೆಗಳನ್ನ ಒಂದು ಕಾಗದದ ಮೇಲೆ ಬ್ಲ್ಯಾಕ್ ಇಂಕ್ ಪೆನ್ನಲ್ಲಿ ಬರಿಬೇಕು. ಭೋಜಪತ್ರೆಯಲ್ಲಿ ಬರೆದ್ರೆ ಇನ್ನೂ ಉತ್ತಮ. ಆದ್ರೆ ಅದು ಸಿಕ್ಕಿಲ್ಲ ಅಂತಾದ್ರೂ ಯೋಚನೆ ಮಾಡೋ ಅಗತ್ಯ ಇಲ್ಲ. ಖಾಲಿ ಕಾಗದದಲ್ಲೂ ಕೂಡ ಬರಿಬಹುದು. ಅದನ್ನ ಬರೆದು ಯಾರು ಕುಡಿತದ ದಾಸರಾಗಿರ್ತಾರೋ ಅವರು ಮಲಗೋ ಹಾಸಿಗೆಯ ಅಡಿಯಲ್ಲಿ ಅಥವಾ ದಿಂಬಿನ ಅಡಿಯಲ್ಲಿ ಇದನ್ನ ಯಾರಿಗೂ ಗೊತ್ತಾಗದ ಹಾಗೆ ಇಡಬೇಕು. ಇದರಿಂದ ಕುಡಿತದ ದುರಭ್ಯಾಸದಿಂದ ನಿಧಾನವಾಗಿ ಅವರು ಬಿಡುಗಡೆ ಪಡಿತಾರೆ. ಇನ್ನೊಂದು ಉಪಾಯ ಏನು ಅಂತಂದ್ರೆ, ಯಾವ ವ್ಯಕ್ತಿಯ ಮದ್ಯಪಾನದ ಚಟವನ್ನ ಬಿಡಿಸ್ಬೇಕು ಅಂತ ನೀವು ಬಯಸ್ತೀರೋ ಆ ವ್ಯಕ್ತಿಯ ಕೈಯಿಂದ ಭಾನುವಾರ ಮತ್ತು ಸೋಮವಾರ 8 ವರ್ಷಕ್ಕಿಂತ ಸಣ್ಣ ವಯಸ್ಸಿನ ಕನ್ಯೆಯರಿಗೆ ಬಿಳಿ ವಸ್ತುಗಳನ್ನ ದಾನ ನೀಡಿ. ಇದಲ್ಲದೆ ಕುಡಿತದ ದಾಸರಾಗಿರೋ ವ್ಯಕ್ತಿಗೆ ಪ್ರತಿದಿನ ಕೇಸರಿಯ ತಿಲಕ ಹಚ್ಚಿ, ಅಂದ್ರೆ ಹಣೆಗೆ ಕುಂಕುಮ ಹಚ್ಚಿ. ಇದರಿಂದಲೂ ಕುಡಿತದಿಂದ ಹಿಂದೆ ಸರಿಯುವ ಸಾಧ್ಯತೆ ಇರುತ್ತೆ. ಆದ್ರೆ ನೀವು ಈ ಉಪಾಯವನ್ನ ಮಾಡುವಾಗ ಸಮಾಧಾನದಿಂದ ಮಾಡಬೇಕು. ಕುಡಿತಕ್ಕೆ ದಾಸರಾಗಿರೋರು ನಿಮ್ಮ ಪತಿ, ಸಹೋದರ, ಮಗನೇ ಆಗಿರಬಹುದು. ಹಾಗಂತ ನೀವು ಬೈಕೊಂಡು ಹೊಡ್ಕೊಂಡು ಇದನ್ನ ಮಾಡಿದ್ರೆ ಅವರು ಕೈತಪ್ಪಿ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ ಸಮಾಧಾನದಿಂದ ನೀವು ಈ ಉಪಾಯವನ್ನ ಮಾಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಿಮಗೆ ಪರಿಹಾರ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಸುಲಭ ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದನ್ನ ನೀವು ನಿರಂತರವಾಗಿ ಮಾಡ್ತಾ ಇರಬೇಕು. ಇಲ್ಲ ಅಂತಂದ್ರೆ ಕುಡಿತವನ್ನ ಬಿಡಿಸೋದಕ್ಕೆ ಸಾಧ್ಯ ಇಲ್ಲ. ಒಂದೆರಡು ಸಲ ಮಾಡಿಬಿಟ್ರೆ ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಹಾಗಾಗಿ ಪ್ರತಿ ಶನಿವಾರ ಈ ಉಪಾಯವನ್ನ ಮಾಡಿ ನೀವೇ ಫಲಿತಾಂಶವನ್ನ ನೋಡಬಹುದು. ಕುಡಿತದ ಚಟಕ್ಕೆ ದಾಸರಾಗಿರುವವರು ಯಾವ ಬ್ರ್ಯಾಂಡ್ ಮದ್ಯವನ್ನ ಕುಡಿತಾರೋ ಅದನ್ನ ತಗೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನ ಬೆರೆಸಿ ಅದನ್ನ ಆ ವ್ಯಕ್ತಿಯ ತಲೆಗೆ 21 ಬಾರಿ ಸುತ್ತಿ ಈಗ ಆ ಬಾಟಲಿಯನ್ನ ತಗೊಂಡು ಹರಿಯುತ್ತಿರುವ ನೀರಿನ ಬಳಿ ಹೋಗಿ, ನದಿ, ಸಮುದ್ರ, ಹೊಳೆ ಏನೇ ಆಗಿರಬಹುದು, ಅದ್ರ ಬಳಿ ಹೋಗಿ ಬಾಟಲಿಯನ್ನ ಒಂದು ಹೊಂಡ ಮಾಡಿ ಉಲ್ಟಾ ಇಟ್ಟು ಹಿಂತಿರುಗಿ ನೋಡದೆ ವಾಪಸ್ ಬರಬೇಕು.
ಇದನ್ನ ಪ್ರತಿ ಶನಿವಾರ ಮಾಡಿದ್ರೆ ಶೀಘ್ರ ಫಲ ಸಿಗುತ್ತೆ.